ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ ಗಾಯ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾ ಅಂದ್ಕೊಂಡಿದ್ದೀನಿ. ಭಾರತೀಯ ರೈಲ್ವೆ ಈಗ ಈ ವರ್ಷದ ಮತ್ತೊಂದು ನೇಮಕಾತಿ ನೋಟಿಫಿಕೇಶನ್ ಬಿಡುಗಡೆ ಮಾಡಿದೆ. ಇದು ಈ ವರ್ಷದ ಮೂರನೆಯ ಉದ್ಯೋಗದ ಅಧಿಸೂಚನೆಯಾಗಿದೆ. ಈಗ ರೈಲ್ವೆಯ ರಕ್ಷಣಾ ಸಿಬ್ಬಂದಿ ಪಡೆ, ರೈಲ್ವೆ ಸಬ್ ಇನ್ಸ್ಪೆಕ್ಟರ್, ರೈಲ್ವೆ ಕಾನ್ಸ್ಟೇಬಲ್ಗಳ ಭರ್ತಿಗೆ ನೋಟಿಫಿಕೇಶನ್ ಬಿಡುಗಡೆ ಮಾಡಿದ್ದಾರೆ. ರೈಲ್ವೆ ಉದ್ಯೋಗದ ಆರ್ ಪಿ ಎಫ್ ನೋಟಿಫಿಕೇಶನ್ ವಿವರ. ರೈಲ್ವೆ ಸಬ್ ಇನ್ಸ್ಪೆಕ್ಟರ್ ಹುದ್ದೆಗಳ ಸಂಖ್ಯೆ ನಾನ್ನೂರ ಐವತ್ತ ಎರಡು. ರೈಲ್ವೆ ಕಾನ್ಸ್ಟೇಬಲ್ ಹುದ್ದೆಗಳ ಸಂಖ್ಯೆ ನಾಲ್ಕು ಸಾವಿರದ ಇನ್ನೂರ ಎಂಟು. ಒಟ್ಟು ಹುದ್ದೆಗಳ ಸಂಖ್ಯೆ ನಾಲ್ಕು ಸಾವಿರದ ಆರುನೂರ ಅರವತ್ತು. ಅಪ್ಲಿಕೇಶನ್ ಹಾಕುವ ದಿನಾಂಕ ಹೀಗಿದೆ: ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ ನಾಲ್ಕರಿಂದ ಹದಿನಾಲ್ಕು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕೊನೆಯ ದಿನಾಂಕ. ಪೇಮೆಂಟ್ ಕಟ್ಟುವ ದಿನಾಂಕ ಹೀಗಿದೆ: ಹದಿನಾಲ್ಕು ಐದು ಇಪ್ಪತ್ತ ನಾಲ್ಕು ಕೊನೆಯ ದಿನಾಂಕ ಆಗಿದೆ. ಈ ನೇಮಕಾತಿ ಬೃಹತ್ ನೇಮಕಾತಿ ಆಗಿದೆ ಎನ್ನುತ್ತಾ ಈ ಕಿರುಚಿತ್ರವನ್ನು ಮುಗಿಸುವ ಸಮಯ. ಶ್ರೀ ವಿನಾಯಕ್ ಕೆ ವಿ, ಕನಕಪುರ. ಧನ್ಯವಾದಗಳು.